ಮುಕುಂದ ಮುಕುಂದ ವದನ ಚಂದ್ರ.
Hosangara ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಆಚರಿಸಲಾಯಿತು. ಗಾಂಧೀಜಿ ಭಾಗವಹಿಸಿದ್ದ 1924ರ ಬೆಳಗಾವಿ ಅಧಿವೇಶನದ ನಂತರ ನಡೆಯುತ್ತಿರುವ 100ನೇ ಗಾಂಧಿ ಜಯಂತಿ ಇದಾಗಿದ್ದು, ಸ್ವಚ್ಛತಾ ಹಿ ಸೇವಾ ಧ್ಯೇಯದೊಂದಿಗೆ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಸದಸ್ಯರು, ಪೋಷಕ ವೃಂದದವರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಒಗ್ಗೂಡಿ ಶಾಲಾ ಪರಿಸರವನ್ನು ಸ್ವಚ್ಛಗೊಳಿಸಿದರು. ಶಾಲೆಯ ಮುಂಭಾಗದಲ್ಲಿ ರಂಗೋಲಿ ಹಾಕುವ ಮೂಲಕ ಕಣ್ಮನ ಸೆಳೆಯುವಂತೆ ಅಲಂಕರಿಸಲಾಗಿತ್ತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸುವ ಸ್ವಚ್ಛತಾ ಹಿ ಸೇವಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿ ಬಿಇಒ ಕೃಷ್ಣಮೂರ್ತಿ HR ಮಾತನಾಡಿ, ಗಾಂಧೀಜಿಯವರ ಸರಳತೆ, ಶುಚಿತ್ವಕ್ಕೆ ನೀಡುತ್ತಿದ್ದ ಆದ್ಯತೆ, ದೇಶಪ್ರೇಮದ ಜೊತೆಗೆ ಇತರರ ಬಗ್ಗೆ ಗಾಂಧೀಜಿಗೆ ಇದ್ದಂತಹ ಕರುಣೆಯ ಕುರಿತು ತಿಳಿಸುತ್ತಾ, ಗಾಂಧಿ ಅವರ ಜೀವನದ ಕೆಲ ಘಟನೆಗಳನ್ನು ಮಕ್ಕಳಿಗೆ ವಿವರಿಸುವ ಮೂಲಕ ಪ್ರತಿಯೊಬ್ಬರೂ ಗಾಂಧೀಜಿಯಂತೆಯೇ ಸದ್ಗುಣಗಳನ್ನು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಶಿಕ್ಷಕಿ ಲತಾ ನಾಯ್ಕ್ ಗಾಂಧೀಜಿಯ ಅಚ್ಚುಮೆಚ್ಚಿನ ರಘುಪತಿ ರಾಘವ ರಾಜಾರಾಮ್ ಭಜನೆ ಹೇಳಿಕೊಟ್ಟರು. ಪ್ರಭಾರಿ ಮುಖ್ಯೋಪಾಧ್ಯಾಯ ಹರೀಶ್ ಎಂಎನ್ ಮಹಾತ್ಮ ಗಾಂಧೀಜಿಯವರ ಜೀವನ ಚರಿತ್ರೆಯನ್ನು ಸವಿಸ್ತಾರವಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲ್ಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಿ ಅಭಿನಂದಿಸಲಾಯಿತು. ಮಕ್ಕಳ ಈ ಸಾಧನೆಗೆ ಕಾರಣರಾದ ತರಬೇತುದಾರ ದೈಹಿಕ ಶಿಕ್ಷಕ ರಾಜು ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್ ನೇರ್ಲೆ ಮಾತನಾಡಿ, ಮಹಾತ್ಮ ಗಾಂಧೀಜಿ ಅವರಂತೆಯೇ ನಾವೆಲ್ಲರೂ ಅಹಿಂಸೆಯನ್ನು ಪ್ರತಿಪಾದಿಸೋಣ ಎಂದರು. ಶಿಕ್ಷಣ ಸಂಯೋಜಕ ಕರಿಬಸಪ್ಪ, ಸಮೂಹ ಸಂಪನ್ಮೂಲ ವ್ಯಕ್ತಿ ಮಂಜಪ್ಪ ಬಿ, ಎಸ್ಡಿಎಂಸಿ ಸದಸ್ಯರಾದ ಪವಿತ್ರ, ವಿಜಯಕುಮಾರ್, ಚಂದ್ರಶೇಖರ್ ಉಪಸ್ಥಿತರಿದ್ದರು. ಶಿಕ್ಷಕ ರಾಮನಾಯಕ್ ಸ್ವಾಗತಿಸಿ ಕುಮಾರಿ ಮಮತಾ ವಂದಿಸಿದರು. ಹೇಮಲತಾ ಕಾರ್ಯಕ್ರಮ ನಿರೂಪಿಸಿದರು.
ಮುಕುಂದ ಮುಕುಂದ ವದನ ಚಂದ್ರ. ರಘುಪತಿ ರಾಘವ ರಾಜಾ ರಾಮ್. ಪತಿ.
पतित पावन सीताराम।
ಪತಿತ ಪಾವನ ಸೀತಾರಾಮ್.
रघुपति राघव राजा राम।
ರಘುಪತಿ ರಾಘವ ರಾಜಾ ರಾಮ್.
पतित पावन सीताराम।
ಪತಿತ ಪಾವನ ಸೀತಾರಾಮ್.
ईश्वर अल्लाह तेरे नाम।
ಈಶ್ವರ ಅಲ್ಲಾ ತೇರೆ ನಾಮ್.
सबको सन्मति दे भगवान।
सबको सन्मति दे भगवान।
ईश्वर अल्लाह तेरे नाम।
ईश्वर अल्लाह तेरे नाम।
सबको सन्मति दे भगवान।
सबको सन्मति दे भगवान।
गोविंदा हरि गोविंदा।
ಗೋವಿಂದ ಹರಿ ಗೋವಿಂದ.
मंगल
ಮಂಗಲ ಮಂಗಲ ಮಂಗಲ.
राधे श्याम राधे श्याम।
ರಾಧೆ ಶ್ಯಾಮ್ ರಾಧೆ.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.